ಡಾಕ್ಟರ್ Suresh Negalaguli ಇವರ ಬದಲಾವಣೆ ಶೀರ್ಷಿಕೆಯ ಮುಕ್ತಕಗಳನ್ನು ವಾಚಿಸಲಿದ್ದೇನೆ. ಕೆ ಎನ್ ಶಿವನಂಜು. ತಿರುವುಗಳು ಬರುವಾಗ ಕೊರಗು ಹೆಚ್ಚಾಗುವುದು, ತಿರುವುಗಳು ಬರುವಾಗ ಕೊರಗು ಹೆಚ್ಚಾಗುವುದು, ಅರಿಯಲಾರದೆ ಮುಂದೆ ಸರಿವ ಬಗೆಗೆ, ಅರಿಯಲಾರದೆ ಮುಂದೆ ಸರಿವ ಬಗೆಗೆ, ಬರಿದೆ ಬೇಸರಗೊಂಡು ಇರಿಸದಿರೆ ಹೆಜ್ಜೆಯನು, ಬರಿದೆ ಬೇಸರಗೊಂಡು ಇರಿಸದಿರೆ ಹೆಜ್ಜೆಯನು, ಬರದು ಮನಸ್ಸಿಗೆ ಶಾಂತಿ ಧೀರತಮ್ಮ, ಬರದು ಮನಸ್ಸಿಗೆ ಶಾಂತಿ ಧೀರತಮ್ಮ. ಜಕ್ಕವಕ್ಕಿಗಳಂತೆ ಚೊಕ್ಕದಲ್ಲಿ ಇದ್ದವರು ಪಕ್ಕನೆ ಆವು ಮುಂಗುಸಿಯ ಹಾಗಾಗಿ, ಸಿಕ್ಕು ಹಾಕಿಸಿಕೊಂಡು ದುಃಖ ಪಡುವಂತಾಗೆ, ದಕ್ಕಲಾರದು ಪ್ರೀತಿ ಧೀರತಮ್ಮ. ಜಕ್ಕವಕ್ಕಿಗಳಂತೆ ಚೊಕ್ಕದಲ್ಲಿ ಇದ್ದವರು ಪಕ್ಕನೆ ಹಾವು ಮುಂಗುಸಿಯ ಹಾಗಾಗಿ, ಸಿಕ್ಕು ಹಾಕಿಸಿಕೊಂಡು ದುಃಖ ಪಡುವಂತಾಗೆ, ದಕ್ಕಲಾರದು ಪ್ರೀತಿ ಧೀರತಮ್ಮ.